ಸಮರ್ಪಕವಾಗಿ ಕುಡಿಯುವ ನೀರು ಪೂರೈಕೆ ಮಾಡುವಂತೆ ಆಗ್ರಹಿಸಿ ಮಾಗಡಿ ಪಟ್ಟಣದಲ್ಲಿ ಬುಧವಾರ ಮಹಿಳೆಯರಿಂದ ಖಾಲಿ ಬಿಂದಿಗೆ ಹಿಡಿದು ಪ್ರತಿಭಟನೆ ಮಾಡಿದರು. ಇಲ್ಲಿನ ವಾರ್ಡ್ ನಂಬರ್ 14ರ ವಿದ್ಯಾನಗರದ ನಿವಾಸಿಗಳಿಂದ ಖಾಲಿ ಬಿಂದಿಗೆ ಹಿಡಿದು ಆಕ್ರೋಶ ವ್ಯಕ್ತಪಡಿಸಿದರು. ಕಳೆದ ದಿನಗಳಿಂದ ನೀರು ಪೂರೈಕೆ ಆಗದ ಹಿನ್ನೆಲೆಯಲ್ಲಿ ಜನಪ್ರತಿನಿಧಿಗಳ, ಅಧಿಕಾರಿಗಳ ವಿರುದ್ಧ ಹಿಡಿಶಾಪ ಹಾಕಿದರು. ಖಾಲಿ ಕೊಡಗಳನ್ನು ಹಿಡಿದು ಬಾಯಿ ಬಾಯಿ ಬಡ್ಕೊಂಡು ಮಹಿಳೆಯರು ಪ್ರತಿಭಟನೆ ಮಾಡಿದರು. ಖಾಲಿ ಕೊಡಗಳನ್ನು ಹಿಡಿದು ಪುರಸಭೆ ಅಧಿಕಾರಿಗಳ ಹಾಗೂ ಸದಸ್ಯರ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಸ್ಥಳೀಯ ಜನಪ್ರತಿನಿಧಿಗಳು, ಅಧಿಕಾರಿಗಳು ವಾರ್ಡ್ ಕಡೆ ತಿರುಗಿ ನೋಡ್ತಾ ಇಲ್ಲ, ಸಾರ್ವಜನಿಕರ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇಲ್ಲ. ಕಳೆದ 15 ದಿನಗಳಿಗೊಮ್ಮೆಗೆ ನೀರು ಬಿಡ್ತಾರೆ. ಶೀಘ್ರದಲ್ಲೇ ಸಮಸ್ಯೆಯನ್ನು ಬಗೆಹರಿಸದೇ ಇದ್ರೆ ಪುರಸಭೆ ಎದುರು ಉಗ್ರ ಹೋರಾಟ ಮಾಡುವುದಾಗಿ ಸ್ಥಳೀಯರು ಎಚ್ಚರಿಕೆ ನೀಡಿದರು. ಪ್ರತಿ ವರ್ಷ ಬೇಸಿಗೆ ಆರಂಭವಾದರೆ ಸಾಕು, ನಮ್ಮ ಭಾಗದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಕಂಡು ಬರ್ತಾ ಇದೆ. ಆದರೆ ಪ್ರಜಾಪ್ರತಿನಿಧಿಗಳು ಮಾತ್ರ ನಮ್ಮ ಸಮಸ್ಯೆಗೆ ಪರಿಹಾರ ನೀಡುವಲ್ಲಿ ವಿಫಲರಾಗಿದ್ದಾರೆ. ಚುನಾವಣೆ ಸಮಯದಲ್ಲಿ ಮಾತ್ರ ನಮ್ಮ ವಾರ್ಡ್ಗೆ ಬರ್ತಾರೆ ಅಂತ ಸ್ಥಳೀಯ ನಿವಾಸಿಗಳು ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ನಮ್ಮ ಪದ್ಧತಿ ನೀವೇ ಹೇಳ್ರಿ.
ಯಾವ ವಾರ್ಡ್ ಇದು?
14ನೇ ವಾರ್ಡಿದು.
ಹಾಂ.
ಎಷ್ಟು ದಿವಸಕ್ಕೊಂದ್ಸಲಿ ಬಿಡ್ತಾರೆ ನೀರು?
ಆ ಕಡೆ ದಿನ ಬಿಟ್ಕೊತಾರೆ. ನಮ್ಮ ಮನೆ ಹಿಂದೆರು ನಮ್ಗೆ ಬಿಟ್ಕೊಳಕ್ ಹೋದ್ರೆ ಆಫ್ ಮಾಡ್ಬಿಡ್ತಾರೆ. ನಮ್ದು ಬೋರು, ನಮ್ಗೆ ಕೊರ್ಸಿರೋದು, ನೀವು ಬೇಕಾದ್ರೆ ಕೊರ್ಸ್ಕೊಡಿ ನಿಮ್ ಜಾಗದಲ್ಲಿ ಅಂತಾರೆ.
ಯಾರು ಆಫ್ ಮಾಡೋದು?
ಆ ಕಡೆ ಏರಿದವ್ರು.
ಹ್ಮ್.
ಪಕ್ಕದ ಬೀದಿ.
ಈಗ ಏನ್ ಮಾಡ್ತಾ ಇದೀರಾ ನೀರಿಗೆ?
ನೀರಿಗೆ ದುಡ್ಡು ಕೊಟ್ಟು ಹೊಡ್ಸ್ಕೊತೀವಿ.
ಹಾಂ.
ಹಾ.
ಕಂದಾಯ ಕಟ್ತಾ
ಇಲ್ಲ, ಸಂಪಲ್ಲಿ ನಾವು ಸಂಪಲ್ ತುಂಬಕಂತ ನಾವು ವಯಸ್ಸಾಗಿರೋದಕ್ಕೆ ನಮ್ಗೆ ಆಗುತ್ತೆ. ನಮ್ಗೆ ನೀವೇ ಹೇಳಿ, ನಮಗೆ ನೀರು ವ್ಯವಸ್ಥೆ ಮಾಡಿಕೊಡಿ. ಇಲ್ಲ ಕಂದಾಯ ಕಟ್ಟಿಸ್ಕೊತಾರೆ, ನೀರಿನ ಬಿಲ್ ಕಟ್ಟಿಸ್ಕೊತಾರೆ. ನೀರು ಬಿಡ್ಲಿಲ್ಲ ಅಂತ, ನಾವು ನೀರು ಕಟ್ಟಿಲ್ಲ ಅಂದ್ರೆ ಬಡ್ಡಿ ಎಲ್ಲ ಹಾಕ್ತಾರೆ ನಮ್ಗೆ. ಹೇಳಿ ನೀವೇನೆ.
ಕೌನ್ಸಿಲರ್ಗೆ ಹೇಳಿದ್ರ ಸಮಸ್ಯೆ?
ಕೌನ್ಸಿಲರ್ಗೆ ಹೇಳಿದ್ರೆ ಹೋಗಿದ್ದೀವಿ ನಾವು, ಮನೆ ತಕೊಂಡ್ ಬಂದಿದ್ದೀವಿ. ಮುಂದೆ ನಿಂತವ್ರಿಗೆ ಏನ್ ನಿಮ್ ರಾಜಕೀಯ ಅಂತಾರೆ, ರಾಜಕೀಯ ಮಾಡ್ತೀಯ ಅಂತಾರೆ. ಕ್ಯೂ ಮೇಲೆ ಹಾಕೊಳಲ್ಲ, ಫೋನ್ ಮಾಡಲ್ಲ. ಹೆಂಗಸು ತಾನೇ ಬೇಕಾಗಿರೋದು. ಬೆಳಗ್ಗೆ ಗಂಡಸು ಸಾಯಂಕಾಲ, ಬೆಳಗ್ಗೆ ಸಾಯಂಕಾಲ ಬರ್ತಾರೆ ಡ್ಯೂಟಿಗೆ. ಹೆಂಗಸು ಎಲ್ಲೋಗಣ ನಾವು? ನೀರೇ ಒಂದ್ಸಲ ನಮ್ಮ ಕೈಲಿ ಆಗಲ್ಲ. ನಾವು ನೀರು ಹೊತ್ಬಿಟ್ಟು ನಮ್ಮ ಮಂದಿ ನೋವುಗಳು ನಾವು ಏನು ಮಾಡೋಣಪ್ಪ ನಾವು?
ಎಷ್ಟು ಮನೆಗೆ ಬರ್ತಲ್ಲ ಈಗ?
ಈ ಕಡೆ ಏರಿಯಾ ಎಣಿಸ್ಕೊಡ್ರಿ ಮನೆ. ಈ ಕಡೆ ಏರಿಯಾ ಪೂರ್ತಿ ನೀರು ಬರಲ್ಲ ಅಣ್ಣ. ಮನೆ ಬಿಟ್ಟವ್ರೆ ನೀರು, ಸಿಹಿ ನೀರೇ ಬಿಟ್ಟವ್ರೆ, ಸಣ್ಣ ಬಿಡ್ತಾನೆ ನೀರು. ಎಲ್ಲ ಕಡೆ ನಿಲ್ಸಾದ್ಮೇಲೆ ನಮ್ಮನೆ ನಿಲ್ಸೋದೆ ಬಂದದೆ ನೀರು. ಅಂತ ಗಂಟ ನೀರು ತುಂಬಿದ್ವಿ ನಾವು ಸಂಪಿಗೆ. ಸಾಯಂಕಾಲ ಆಗುತ್ತೆ, ಮಂದಿ ನಾವು ಹೊತ್ಕೊಂಡು ಮನೆ ತುಂಬಿಸ್ತೀವಿ. ಎಷ್ಟು ತುಂಬ್ಕೊಳ್ಳೋಣ ನಾವು ನೀರು?
ನಿಮ್ಮ ಹೆಸರು?
ಹೆಸರು ಸಾಗಮ್ಮ ಅಂತ.
ಏನ್ ಮಾತಾಡ್ತೀರಾ?